ನಮಸ್ತೆ, ನನ್ನ ಹೆಸರು ಎಂ ರುದ್ರಮ್ಮ ಅಂತ ಹೇಳಿ. ನಾನು ವಾಸವಾಗಿರೋದು ಶೆಟ್ಟಿಹಳ್ಳಿ, ಬೆಂಗಳೂರು, ಜಾಲಹಳ್ಳಿ ವೆಸ್ಟು, ಬೆಂಗಳೂರು 15ರಲ್ಲಿ ವಾಸವಾಗಿದ್ದೀನಿ. ನನಗೆ 2003 ಮತ್ತು 3 ಮತ್ತು 4ರಿಂದ Thyroid ಮತ್ತು RA rheumatic arthritis ಕಾಯಿಲೆ ಇದಾಯಿತು. 2010ರಲ್ಲಿ ಶುಗರ್ ಶುರುವಾಯಿತು. ನಾನು ಇಂಗ್ಲೀಷ್ ಮೆಡಿಸನ್ ತೊಗೊಂಡು ಕೆಲಸ ಮಾಡ್ತಾನೇ ಇದ್ದೆ. ಆದರೂ ನನಗೆ ಗುಣ ಆಗಲಿಲ್ಲ. ಆದರೂ ನಾನು ಅದೇ ರೀತಿಯಾಗಿ ಮಾಡಿಕೊಂಡು ನನ್ನ ಎಡಗಾಲನ್ನು ಕಳ್ಕೊಂಡೆ, ಬಲಗಾಲಿನ ಬೆಟ್ಟನ್ನು ಕಳ್ಕೊಂಡೆ. ಆದರೂ ನಾನು ಅದೇ ರೀತಿಯಾಗಿದ್ದಾಗ ಈಗ ಮೊನ್ನೆ ರೀಸೆಂಟಾಗಿ 2019ರಲ್ಲಿ ನನಗೆ ರಾಮಯ್ಯ ಹಾಸ್ಪಿಟ್ಲಲ್ಲಿ ಎಡಗಾಲಿನ ಪಾದವನ್ನು ತೆಗೆದ್ರು, ಆಪ್ರೇಷನ್ ಮಾಡಿದ್ರು. ಆಪ್ರೇಷನ್ ಮಾಡಿದ್ರು ನೊಂದುಕೊಳ್ದಲೇ ಏನೋ ನನ್ನ ವಿಧಿ ಈ ರೀತಿ ಆಡಿಸ್ಬಿಟ್ಟಿದೆ ಅಂತ ಹೇಳ್ಬಿಟ್ಟು ನಾನು ಅದರಲ್ಲೇ ಹೆಂಗೋ ಧೈರ್ಯ ತಂದುಕೊಂಡು ಕೆಲಸ ಮಾಡ್ತಾ ಇರುವಂಥ ಸಮಯ ಮಾಡಿಕೊಂಡೇ ಇದ್ದೆ. ಈಗ ಮೊನ್ನೆ ರೀಸೆಂಟು 2023ರಲ್ಲಿ ಸೆಪ್ಟೆಂಬರಲ್ಲಿ ನನಗೆ ಯೂರಿನ್ ಇನ್ಫೆಕ್ಷನ್ ಜಾಸ್ತಿ ಆಗಿ ನಾನು ಪ್ರಕ್ರಿಯೆ ಆಸ್ಪತ್ರೆಗೆ ಅಡ್ಮಿಟ್ ಆದೆ. ಅಲ್ಲಿ ಡಾಕ್ಟ್ರು ನನಗೆ ಕಿಡ್ನಿ ಸಮಸ್ಯೆ ಆಗಿದೆ ಅಂತ ಹೇಳಿ ಡಯಾಲಿಸಿಸ್ ಮಾಡೋದಕ್ಕೆ ಶುರು ಮಾಡಿ ಇದು ಮಾಡಿದ್ರು. ನಾನು ಇದರಲ್ಲಿ ಟಿವಿಯಲ್ಲಿ ಮತ್ತು ಮೊಬೈಲಲ್ಲಿ ಯೂಟ್ಯೂಬ್ ಚಾನಲಲ್ಲಿ ಬಸವಣ್ಣನವರ ಚಾನಲನ್ನು ಗಮನಿಸಿ, ಇಲ್ಲ ನಾನು ಏನಾದ್ರು ಮಾಡಿ ಇಲ್ಲಿಗೆ ಹೋಗಬೇಕು, ಮೆಡಿಸನ್ ತೊಗೊಂಡು ನಾನು ಕಾಯಿಲೆ ಹುಷಾರು ಮಾಡ್ಕೋಬೇಕು ಅನ್ನೋ ನಿರ್ಧಾರ ಮಾಡಿ ಇಲ್ಲಿಗೆ ಫೋನ್ ಮಾಡಿ ನಾನೇನು ಮಾಡಿದೆ, ಡಿಸೆಂಬರ್ ತಿಂಗಳಲ್ಲಿ ಈ ಕೇಂದ್ರಕ್ಕೆ ಬಂದು ಔಷಧಿಯನ್ನು ತೆಗೆದುಕೊಂಡು ಹೋದೆ. ಆದರೆ ನಾನೇ ಬರಲಿಲ್ಲ, ನನಗೆ ಅವಾಗ ಓಡಾಡೋಕ್ಕೆ ಶಕ್ತಿ ಇರಲಿಲ್ಲ. ನಮ್ಮ ಮನೆಯವರೇ ಬಂದು ಈ ಥರ ರಿಪೋರ್ಟೆಲ್ಲ ತೋರಿಸಿ ಅಣ್ಣವ್ರಿಗೆ ನನಗೆ ಮೆಡಿಸನನ್ನು ಕೊಟ್ಟು ಕಳಿಸಿದ್ರು. ಮೆಡಿಸನನ್ನು ತೊಗೊಂಡೆ. ಮೆಡಿಸನನ್ನು ತಗೊಂಡು ಔಷಧಿಯನ್ನು ತಗೊಂಡ್ಮೇಲೆ ನನಗೆ ಸ್ವಲ್ಪ ಸುಸ್ತು, ಓಡಾಡೋದಕ್ಕೆ ಶಕ್ತಿ ಇವೆಲ್ಲ ಬಂತು. ಈಗ ನಾನು 4 ತಿಂಗಳಿಂದ ಇಲ್ಲಿನ ಆಯುರ್ವೇದಿಕ ಔಷಧಿಯನ್ನು ನಾನು ತಗೋತಾ ಇದ್ದೀನಿ. ಈಗ ನನ್ನ ಕಾಯಿಲೆ ಸ್ವಲ್ಪ ಮಟ್ಟಿಗೆ ಒಂದು 50% ಕ್ರಿಯೇಟಿನ್ನು 50% ಕಡಿಮೆ ಆಗಿದೆ, ಸುಸ್ತು ಸ್ವಲ್ಪ ಕಡಿಮೆ ಆಗಿದೆ, ಇದೆಲ್ಲ ಆಗಿದೆ. ಇಲ್ಲಿ ಬಂದ ಮೇಲೆ ನಾನು ತುಂಬ ಆರೋಗ್ಯವಾಗಿದ್ದೀನಿ, ಪರವಾಗಿಲ್ಲ. ಇದ್ದಿದ್ರಲ್ಲಿ ಮೊದಲಿಗಿಂತ ನಾನು ನನ್ನ ಒಬ್ಬರು ಎತ್ತಬೇಕಾಯಿತು, ಇಳಿಸ್ಬೇಕಾಗಿತ್ತು, ಸ್ನಾನ ಮಾಡಿಸ್ಬೇಕಾಗಿತ್ತು, ಈ ರೀತಿ ಎಲ್ಲ ಸಮಸ್ಯೆಗಳು ಇತ್ತು. ಆದರೆ ಈಗ ನನ್ನ ಕೆಲಸನ ನಾನೇ ಮಾಡ್ಕೋತಾ ಇದ್ದೀನಿ. ಹೋಗಿ ನಾನು ಒಬ್ಬಳೇ ಹೋಗ್ತೀನಿ, ಸ್ನಾನ ಮಾಡ್ಕೋತೀನಿ, ವಾಶ್ರೂಮ್ಗೆ ಹೋಗ್ತೀನಿ. ಈ ರೀತಿ ಎಲ್ಲ ಈ ಔಷಧಿಯ ಬದಲಾವಣೆಯಿಂದ ನನಗೆ ಈ ರೀತಿ ಆಗ್ತಾ ಇದೆ. ನನಗೆ ತುಂಬ ಈ ಔಷಧಿಯಿಂದ ನನಗೆ ತುಂಬ ಸಂತೋಷವಾಗಿದೆ, ನನ್ನ ಆರೋಗ್ಯ ಸುಧಾರಿಸಿದೆ. ಆದ್ದರಿಂದ ನಾವು ಇನ್ನು ಮಿಕ್ದವರಾದರೂ ಸಹ ಎಲ್ಲರೂ ಆಯುರ್ವೇದಿಕ್ ಔಷಧಿಯನ್ನು ತಗೊಂಡು ನಿಮ್ಮ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಮಲ್ಲೆಲ್ಲ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.